ಕಟ್ಟೆಮಾಡಿನ ಶ್ರೀ ಮಹದೇಶ್ವರ ಮಹಾಮೃತ್ಯುಂಜಯ ಸನ್ನಿಧಿ ಇತ್ತೀಚೆಗಷ್ಟೇ ನಿರ್ಮಾಣವಾಗಿ ಜೀರ್ಣೋದ್ಧಾರಗೊಂಡಿದ್ದು, ಹೊಸ ಸನ್ನಿಧಿಯಲ್ಲಿ ಊರವರೆಲ್ಲ ಒಗ್ಗೂಡಿ ಹೊಸ ಬೈಲ ಮಾಡಿಕೊಂಡಿದ್ದೇವೆ. ಹಳೆಯ ಇತಿಹಾಸ ಈಗ ಅಪ್ರಸ್ತುತ ಎಂದು ದೇವಾಲಯದ ಆಡಳಿತ ಮಂಡಳಿ ಅಧ್ಯಕ್ಷ ಕಟ್ಟೆಮನೆ ಜನಾರ್ದನ ಹೇಳಿದ್ದಾರೆ. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇವಾಲಯ ಅತ್ಯಂತ ಶೀಘ್ರಗತಿಯಲ್ಲಿ ಬೆಳವಣಿಗೆಯಾಗಿರುವುದನ್ನು ಸಹಿಸದೆ ಕೆಲವರಿಂದ ಶಾಂತಿ ಭಂಗವಾಗಿದೆ ಎಂದು ಆರೋಪಿಸಿದರು. ಕಗ್ಗಾಡಿನಲ್ಲಿ ಪತ್ತೆಯಾದ ಜೀರ್ಣಾವಸ್ಥೆಯ ಗುಡಿ, ಗ್ರಾಮಸ್ಥರು ಮಾಡಿದ ನಿರ್ಮಲ ಭಕ್ತಿಯ ಕೆಲಸ ಕಾರ್ಯಗಳು, ದೇವಾಲಯ ಜೀರ್ಣೋದ್ಧಾರ ಮತ್ತು ಪ್ರಥಮ ವಾರ್ಷಿಕೋತ್ಸವದವರೆಗಿನ ವಿದ್ಯಮಾನಗಳನ್ನು ವಿವರಿಸಿದ ಜನಾರ್ದನ್, ಗ್ರಾಮದ ಶಿವಶಕ್ತಿ ಸಂಘ ಮತ್ತು ಅರ್ಚಕರು ಪತ್ತೆ ಮಾಡಿದ ಹಳೆಯ ಗುಡಿ ಸಾವಿರದ ನಾನೂರು ವರ್ಷಗಳ ಹಳೆಯದೆಂದು ತಂತ್ರಿಗಳಾದ ಬಾಲಕೃಷ್ಣ ಕಲ್ಲಾರೆ ಹೇಳಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಹೊಸ ದೇವಾಲಯದ ಕಾಮಗಾರಿ ಆರಂಭವಾಗಿದ್ದು, ಎರಡು ಸಾವಿರದ ಹದಿನೆಂಟರಲ್ಲಿ ಕೊರೋನಾ ಹಿನ್ನೆಲೆಯಲ್ಲಿ ಕಾಮಗಾರಿ ಕುಂಠಿತವಾಗಿತ್ತು. ಅಪಾರ ದಾನಿಗಳ ಸಹಕಾರದಿಂದ ಸನ್ನಿಧಿ ಭವ್ಯವಾಗಿ ಎದ್ದು ನಿಂತಿದೆ ಎಂದು ಜನಾರ್ದನ್ ಹೇಳಿದರು. ವಾರ್ಷಿಕೋತ್ಸವದಂದು ಕೆಲವರು ಪೂಜಾ ವಿಧಿಗಳಿಗೆ ಅಡ್ಡಿ ಮಾಡಿರುವುದು ಬೇಸರ ತರಿಸಿದೆ. ಉತ್ಸವಕ್ಕೆ ಬಂದಿದ್ದ ಭಕ್ತರು ಬೇಸರದಿಂದಲೇ ಮರಳಿರುವುದು ದುರದೃಷ್ಟಕರ ಎಂದ ಅವರು, ಜಿಲ್ಲಾಡಳಿತ ನೀಡಿರುವ ಗಡುವಿನೊಳಗೆ ಊರವರ ಸಭೆ ಕರೆದು ಅಂತಿಮ ನಿರ್ಧಾರ ಮಾಡಲಾಗುವುದು ಎಂದರು. ಸಂವಿಧಾನದ ಅಂಶಗಳನ್ನು ಬಳಸಿಕೊಂಡೇ ಬೈಲ ರಚಿಸಲಾಗಿದ್ದು, ಸರ್ವರಿಗೂ ಒಳಿತಾಗುವ ನಿಯಮಗಳನ್ನೇ ಅಳವಡಿಸಲಾಗಿದೆ ಎಂದು ಜನಾರ್ದನ್ ಹೇಳಿದರು.
ಹತ್ತನೇ ತಾರೀಕುವರೆಗೆ ನಾವು ಕಾಲಾವಕಾಶ ತಗೊಂಡಿದ್ದೇವೆ. ಕಾಲಾವಕಾಶ ಅಂತಂದರೆ ನಮ್ಮ ವಿರಾಜಪೇಟೆ ತಾಲೂಕು ಎಮ್ ಎಲ್ ಎ ಅವರನ್ನ ಭೇಟಿ ಮಾಡಿದಾಗ ಒಂದಷ್ಟು ಕಾಲಾವಕಾಶ ಕೇಳ್ಕೊಳ್ಳಿ ಅಂತ ಹೇಳುವಂಥ ಒಂದು ಸ್ಪಷ್ಟ ಭರವಸೆಯನ್ನು ಅವರು ಕೊಟ್ಟಿದ್ದಾರೆ. ಹಾಗೆಯೇ ಡಿ ಸಿ ಅವರಿಗೂ ಕೂಡ ನಾವು ಮೊನ್ನೆ ಸೋಮವಾರ ದಿನನೇ ಅವರಿಗೆ ನಮ್ಮದೊಂದು ಮೀಟಿಂಗ್ ಆದ ಒಂದು ಕಾಪಿಯನ್ನು ಕೊಡಬೇಕಿತ್ತು. ಆ ಕಾಪಿಯನ್ನು ಅವರಿಗೆ ವಿವರ ಮಾಡಿ ವಿವರಿಸಿ ಕೊಟ್ಟಿದ್ದೇವೆ. ನಂತರ ಪೊನ್ನಸೇರನ್ನು ಭೇಟಿಯಾದದ್ದನ್ನು ಕೂಡ ಅವರು ಹೇಳಿದಾಗ ಏನಂದರು ಅಂದರು, ನಾವು ಹೇಳ್ದು ಸ್ವಲ್ಪ ಕಾಲಾವಕಾಶ ತಗೊಳ್ಳಿ ಅಂತ ಹೇಳುವಂಥ ಭರವಸೆಯನ್ನು ಅವರು ಹೇಳಿದ್ದಾರೆ ಅಂತೇಳಿ. ಹಾಗೆಯೇ ಮತ್ತು ಗಿರಿಸಿ ಅವರ ಗಮನಕ್ಕೂ ಕೂಡ ಅದು ಬಂದಿದೆ. ಅವರೇನೇ ತಾರೀಕು ಹತ್ತರವರೆಗೆ ಒಂದು ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ಅದರೊಳಗಡೆ ತೀರ್ಮಾನ ಆಯಿತು ಅಂತಂದರೆ ಅದರೊಳಗೆ ನಾವು ಮೀಟಿಂಗನ್ನು ಕರಿತೇವೆ. ಹತ್ತರಕ್ಕೆ ನಾವು ಡಿ ಸಿ ಅವರಿಗೆ ರಿಪೋರ್ಟನ್ನು ಕೊಡ್ತೇವೆ. ವಿಶೇಷವಾಗಿ ನಾವು ಬೈಲ ಮಾಡಿರ್ತಕ್ಕಂಥದ್ದು ತಮ್ಮಗಳ ಗಮನಕ್ಕೆ ಬಂದಿದೆ. ರಿಜಿಸ್ಟರ್ಡ್ ಬೈಲ ಹತ್ತು ಹತ್ತು ಇಪ್ಪತ್ನಾಲ್ಕರಲ್ಲಿ ಬೈಲಾಗಿದೆ. ಅದರಲ್ಲಿ ಒಂದೇ ಒಂದು ವರ್ಡಿಂಗ್ಸ್ ಏನಿದೆ ಅಂತಂದರೆ ಯಾವುದೇ ಜನಾಂಗದ ಸಂಪ್ರದಾಯ ಪದ್ಧತಿಗಳಿಗೆ ಅವಕಾಶ ಇಲ್ಲ ಅಂತ ಹೇಳ್ತಕ್ಕಂಥದ್ದನ್ನು ಸ್ಪಷ್ಟವಾಗಿ ಕೋಟ್ ಮಾಡಿದ್ದೇವೆ. ಯಾಕೆಂತಂದರೆ ನಾವು ವಿಶೇಷವಾಗಿ ತಮ್ಮ ಗಮನಕ್ಕೆ ತರೋದಾದರೆ ಕಟ್ಟೆಮಾಡಿನಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಕೂಲಿ ಕಾರ್ಮಿಕರಿದ್ದಾರೆ. ಒಂದು ನಾಲ್ಕು ಕಡೆ ಪೈಸರಿ ಇದೆ, ಒಂದು ಅರವತ್ತು ಎಕರೆ ಪೈಸರಿ, ಒಂದು ಮೂರು ಎಕರೆ ಪೈಸರಿ, ಇನ್ನೊಂದು ಒಂಬತ್ತು ಎಕರೆ ಪೈಸರಿ, ಇನ್ನೊಂದು ಆರು ಎಕರೆ ಪೈಸರಿ ಏನಿದೆ. ಬಹುಶಃ ಅಲ್ಲಿಂದ ಬರ್ತಕ್ಕಂಥ ಜನ ಆ ದೇವಸ್ಥಾನದ ದೇವರ ಹೆಸರಲ್ಲಿ ದೇವರ ಪ್ರಾರ್ಥನೆಯೊಂದಿಗೆ ಅಲ್ಲಿ ದೇವಸ್ಥಾನ ಗುಡಿಸತಕ್ಕಂಥದ್ದು, ತೊಳೆಯತಕ್ಕಂಥದ್ದು, ಬಟ್ಟೆಯನ್ನು ಒರೆಸತಕ್ಕಂಥದ್ದು, ಅಡುಗೆ ಮಾಡ್ತಕ್ಕಂಥದ್ದು, ಪಾ ಪ್ಲೇಟನ್ನು ತೊಳೆಯತಕ್ಕಂಥದ್ದು, ಇದು ಸಂಪೂರ್ಣ ಜವಾಬ್ದಾರಿಯನ್ನು ಈ ನಾಲ್ಕು ಜನ ಪೈಸೆದೇವರು ಮಾಡ್ತಾ ಇದ್ದಾರೆ. ಹಾಗಾಗಿ ಅರುವ ಎಪ್ಪತ್ತು ಪರ್ಸೆಂಟ್ ಜನ ಅವರೇ ಇದ್ದಾರೆ. ಬೈಲ ಅವರಿಗೂ ಕೂಡ ಒಂದು ಅನುಕೂಲ ಆಗಲಿ ಅಂತ ಹೇಳುವಂಥ ಹಿನ್ನೆಲೆ ಇಟ್ಕೊಂಡೇ ಮಾಡಿದ್ದೇವೆ. ಈಗ ಸೆಕೆಂಡ್ ಕಮ್ಯುನಿಟಿಗೆ ಕಟ್ಟೆ ಮಾಡಿ ಬಂದಾಗ ಗೌಡಾಸ್ ಕಮ್ಯುನಿಟಿ ಬರುತ್ತದೆ, ಥರ್ಡ್ ಕಮ್ಯುನಿಟಿ ಬಂದು ಕುರಿಸ್ ಕಮ್ಯುನಿಟಿ ಬರುತ್ತದೆ. ಹಾಗಾಗಿ ಒಂದು ಭಾರತ ಸಂವಿಧಾನದ ರೀತಿ ನಿಯಮಾವಳಿ ಏನಿದೆ, ಆ ನಿಯಮಾವಳಿಯನ್ನು ನಾವು ಇಲ್ಲಿ ಪಾಲನೆ ಮಾಡಿದೆ ಹೊರತು ಇದರಲ್ಲಿ ಅಧ್ಯಕ್ಷರ ಗುರುತಾಗಲಿ ಅಥವಾ ಬೇರೆಯವರ ಸೀತಾವಣೆ ಆಗಲಿ ಖಂಡಿತ ಇಲ್ಲ. ಸೇವೆ ನಿರಂತರ ಆಗಬೇಕು ಅಂತ ಹೇಳುವಂಥ ಮೂಲ ಉದ್ದೇಶದಿಂದ, ಸಭಿಕರಿಗೆ ಸಾರ್ವಜನಿಕರಿಗೆ ಅದು ಅರ್ಪಣೆ ಆಗಬೇಕು ಅಂತ ಹೇಳುವಂಥ ಮೂಲ ಉದ್ದೇಶದಿಂದ ಈ ಬೈಲವನ್ನು ರೆಡಿ ಮಾಡಲಾಗಿದೆ. ಅದರಲ್ಲಿ ವಿಶೇಷವಾಗಿ ಇನ್ನೊಂದು ಏನಂತಂತಂದರೆ, ಕರ್ನಾಟಕ ರಾಜ್ಯದ ಆಡಳಿತ ಭಾಷೆ ಕನ್ನಡ ಇರುವುದರಿಂದ ಕನ್ನಡದಲ್ಲಿ ಎಲ್ಲ ವ್ಯವಹಾರಗಳು ನಡೀಲಿ ಅಂತ ಹೇಳ್ತಕ್ಕಂಥದ್ದು ಕೂಡ ನಾವು ಬೈಲದಲ್ಲಿ ಪ್ರಸ್ತಾಪ ಮಾಡಿದ್ದೇವೆ. ಧರ್ಮಗಳ ಪ್ರಶ್ನೆಗೆ ಬಂದಾಗ ಅವರಿಗೆ ಪೂರ್ತಿ ಜವಾಬ್ದಾರಿನ ಅವರಿಗೆ ಕೊಟ್ಟಿರ್ತೇವೆ. ಅವರು ಕೊಡೋದ್ರ ಮೂಲಕ ಹೆಸರು ಹೆಸರು ಬದಲಾವಣೆ ಅಂತಂದ್ರೆ ಬಹುಶಃ ಜನ ಆಡ್ತಿರ್ಬೋದು, ಬಹುಶಃ ಮಹದೇಶ್ವರ ದೇವಸ್ಥಾನ ಇದ್ದದ್ದು ಮಹಾಮೃತ್ಯುಂಜಯ ಮಹದೇಶ್ವರ ದೇವಸ್ಥಾನ ಹೇಗಾಯಿತು ಅಂತ ಹೇಳ್ತಕ್ಕಂಥದ್ದು. ಪೂರ್ವಪದ ಯಾರಿಗೂ ಗೊತ್ತಿರಲಿಲ್ಲ, ಸಾವಿರದ ನಾನ್ನೂರು ವರ್ಷಗಳ ಹಿಂದಿನಂಥ ದೇವಸ್ಥಾನ ಅದು. ಹಾಗಾಗಿ ಹೆಸರು ಬದಲಾವಣೆಯ ಸಂದರ್ಭಗಳು ಖಂಡಿತ ಇಲ್ಲ. ಮಹಾಮೃತ್ಯುಂಜಯ ಮಹದೇಶ್ವರ ದೇವಾಲಯ, ಮಹಾಮೃತ್ಯುಂಜಯ ಮಹದೇಶ್ವರ ದೇವಾಲಯ ಕಮ್ಮಿ ತೀರ್ಮಾನ ಆಗ್ಬೋದು ಅಂತ ಹೇಳುವಂತ ನಮ್ಮ ನಿರೀಕ್ಷೆಯಲ್ಲಿ ಇದ್ದೀವಿ. ನಮ್ಮ ನಿರೀಕ್ಷೆ ಅಂತೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಆಗ್ಬೋದು ಅಂತ ಹೇಳುವಂಥ ಒಂದು ಭಾವನೆ ಅಡಿಯಲ್ಲಿ ಮೀಟಿಂಗ್ ಕರಿತಾ ಇದ್ದೀವಿ. ಬರೇ ಊರಿನವರು ಸೇರೋದಾದ್ರೆ ಅದಕ್ಕಿದ್ದ ವ್ಯವಸ್ಥೆಗಳು ಆಗ್ತದೆ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇದು ಹೊಸ ದೇವಸ್ಥಾನ, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಇದರ ಬ್ರಹ್ಮಕಲಶೋತ್ಸವ ಆಯಿತು. ಹಾಗಾಗಿ ನಾವು ಪಾರಂಪರ್ಯ ಸಂಪ್ರದಾಯ ಬೇರೆ ಕಡೆಯಲ್ಲಿ ಏನಿದೆ ಅದಕ್ಕೆ ನಮ್ಮ ಅಬ್ಜೆಕ್ಷನ್ ಏನಿಲ್ಲ, ಅವರು ಬ ಯಥಾ ಪ್ರಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೊಸ ದೇವಸ್ಥಾನದಲ್ಲಿ ಹೊಸ ಬೈಲಾಗಿದೆ. ಆ ಬೈಲದಕ್ಕೆ ನಾವು ಪ್ರಾತಿನಿಧ್ಯ ಕೊಡಬೇಕೇ ಹೊರತು ಯಾವುದೇ ಹಳೇ ರೀತಿಯ ಒಂದು ಸಂಪ್ರದಾಯ ಪದ್ಧತಿಯನ್ನು ಎಲ್ಲ ದೇವಸ್ಥಾನ ಅಳವಡಿಸ್ಕೊಳ್ಬೇಕು ಅಂತಂದ್ರೆ ಅದು ಸ್ವಲ್ಪ ಮಟ್ಟಿಗೆ ಕಷ್ಟದ ಕೆಲಸ. ಎರಡನೇ ಪಕ್ಕದಲ್ಲಿ ಬೈರಂಬಳ ದೇವಸ್ಥಾನ ಇದೆ, ಅಲ್ಲಿ ಕೂಡ ಯಾವುದೇ ಸಂಪ್ರದಾಯ ಡ್ರೆಸ್ಸಿಗೆ ಅವಕಾಶ ಇಲ್ಲ. ಆಮೇಲೆ ನಿಮಗೆ ಗೊತ್ತಿದ್ದಾಗೆ ಧರ್ಮಸ್ಥಳ ದೇವಸ್ಥಾನ ಇರ್ಬೋದು, ಸುಬ್ರಹ್ಮಣ್ಯ ದೇವಸ್ಥಾನ ಇರ್ಬೋದು, ಎಲ್ಲಿಯೂ ಕೂಡ ದೇವಸ್ಥಾನದ ಆಡಳಿತ ಸಮಿತಿಗೆ ಒಂದು ನಿಯಮಾವಳಿ ಇದೆ. ಆ ಆಡಳಿತ ಸಮಿತಿಯ ನಿಯಮಾವಳಿ ಪ್ರಕಾರನೇ ಆ ವಸ್ತ್ರ ಸಮಿತಿ ಅಲ್ಲಿ ಜಾರಿಯಲ್ಲಿ ಇರ್ತದೆ. ನಮ್ಮ ಇಲ್ಲಿಯೂ ಕೂಡ ಅಷ್ಟೇ, ನಾವು ದೇವಸ್ಥಾನದ ಗುಡಿ ಒಳಗೆ ಪ್ರವೇಶ ಮಾಡಿದ ಅಂದರೆ ದೇವಸ್ಥಾನ ಒಳಗೆ ಆವರಣಕ್ಕೆ ನುಗ್ಗಿದ ಕೂಡಲೇ ನಾವು ಮುಂದಿನ ವರ್ಷದಲ್ಲಿ ಏನು ಮಾಡ್ತೀವಿ ಅಂತಂದರೆ ಸಂಪೂರ್ಣವಾಗಿ ಪಂಚೆ ಮತ್ತು ಲುಂಗಿಯಲ್ಲಿ ಬರುವಂಥ ವ್ಯವಸ್ಥೆ ಇದೆ. ಅದು ಕೂಡ ನಾವು ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, ಯಾವುದೇ ಶೋಷಿತ ವರ್ಗದವರಿಗೆ ಇಲ್ಲಿ ಪ್ರಾರ್ಥನೆಗೆ ತೊಂದರೆ ಆಗಬಾರ್ದು, ಅವ್ರ ಮುಖಾಂತರ ದೇವಸ್ಥಾನ ನಿಂತಿರೋದು. ಇವರು ಈಗ ದೇವ್ರನವರು ಮಾತಾಡಿದ್ದಾರೆ, ಹೆಚ್ಚು ಕಮ್ಮಿ ಒಂದು ಏಳು ಏಳು ಸಾವಿರ ಏಳು ಸಾವಿರ ಒಂದು ಏಳು ಸಾವಿರ ಕಲ್ಲನ್ನು ಧಾರಾವಾಹಿಗೆ ಕೊಟ್ಟಿದ್ದಾರೆ.
ಹಾಂ
ಒಬ್ಬೊಬ್ಬರು ಡೊನೇಷನ್ ತಂದರೆ ನಮಗೆ ಮಣ್ಣಿನ ಎಸೆಯಲ್ಲಿ ಕಣ್ಣಲ್ಲಿ ನೀರು ತರುವಂಥ ವ್ಯವಸ್ಥೆ ಆಗ್ತದೆ.
ಯಾಕಂತಂದ್ರೆ ಇಲ್ಲಿ ಅಧಿಕಾರ ಹಿಡಿಯುವಂಥ ಒಂದು ಜನ, ಅಧಿಕಾರ ನಡೆಸಿದವರ ಸಮಸ್ಯೆಗೆ ಸ್ಪಂದನೆ ಸಿಗದಿದ್ದಂಥ ಒಂದು ಸಂದರ್ಭ. ಯಾರು ಇಲ್ಲಿವರೆಗೆ ನಾವು ದೇವಸ್ಥಾನದ ರೂಪುರೇಷೆಗಳನ್ನು ಮಾಡಿಕೊಂಡು ಯಥಾಸ್ಥಿತಿಯಲ್ಲಿ ತಗೊಂಡು ಬಂದಿದ್ರು, ಅವರಿಗೆ ಅವರನ್ನು ಅವಮರ್ಯಾದೆ ಮಾಡಿದಂಥ ಒಂದು ಸನ್ನಿವೇಶ ಅಲ್ಲಿ ಕ್ರಿಯೇಟ್ ಆಗಿದೆ. ಎರಡನೇ ಇದರ ಮೂಲ ಉದ್ದೇಶ ಏನು ಅಂತಂದರೆ, ಅತ್ಯಂತ ಶೀಘ್ರವಾಗಿ ಬೆಳೆದಂಥ ದೇವಸ್ಥಾನ ಆದ್ದರಿಂದ ಇದನ್ನೊಂದು ಆಡಳಿತವನ್ನು ಹಿಡ್ಕೋಬೇಕು ಅಂತೇಳಿ ಒಂದು ಮೂಲ ಉದ್ದೇಶ ಕೂಡ ಇದರೊಳಗೆ ಅಡಗಿ.
ಗ್ರಾಮಸ್ಥ ಹಾಗೂ ಆಡಳಿತ ಮಂಡಳಿ ಸದಸ್ಯ ದೇವಪ್ಪ ಮಾತನಾಡಿ, ಊರಿನಲ್ಲಿ ಎಲ್ಲ ಸಮುದಾಯದವರು ಇರುವುದರಿಂದ ಒಂದು ಸಮುದಾಯಕ್ಕೆ ಸಾಂಪ್ರದಾಯಿಕ ಉಡುಗೆಗೆ ಅವಕಾಶ ನೀಡಿದರೆ ಸನ್ನಿಧಿಯಲ್ಲಿ ಅಸಮಾನತೆ ಮಾಡಿದಂತಾಗುತ್ತದೆ ಎಂಬ ಹಿನ್ನೆಲೆಯಲ್ಲಿ ಜನಾಂಗೀಯ ಆಚರಣೆಗೆ ನಿರ್ಬಂಧ ವಿಧಿಸಲಾಗಿದೆ ಎಂದರು.
ಹೋಗಿ ಹೇಳಿದ್ದೇನೆ. ಅವರಲ್ಲಿ ನಮ್ಮಲ್ಲಿ ಪ್ರಶ್ನೆ ಕೇಳಿದರು ಒಬ್ಬರಂತೆ ಒಬ್ಬರು. ನಾವು ನಲವತ್ತು ಮಂದಿಯಲ್ಲಿ ನಾನು ಒಬ್ಬ. ಅಲ್ಲಿ ಹೋಗಿ ಇದೇ ಪ್ರಸ್ತಾಪನೆ ಎಸ್ ಪಿ ಎದುರಲ್ಲಿ, ಡಿ ಸಿ ಎದುರಲ್ಲಿ, ಸಮ್ಮುಖದಲ್ಲಿ ಇದೇ ರೀತಿ ನಾನು ಹೇಳಿದ್ದೇನೆ. ನಮಗೆ ಎಲ್ಲರಿಗೂ ಒಂದಾಗುವ ರೀತಿಯಲ್ಲಿ ನಮ್ಮ ದೇಶದಲ್ಲಿ ಯಾರು ಹೇಗೆ ನಡೀತಾರೆ, ಯಾವುದು ಅಂಬೇಡ್ಕರ್ ರೀತಿಯಲ್ಲಿ ನಾವು ಹೇಳಿದಂತೆ ಎಲ್ಲರೂ ಒಂದೇ ಉಡುಪಿನಲ್ಲಿ ಹೋಗುವಂಥದ್ದು ಒಳ್ಳೆಯದು ಅಂತೇಳಿ ನಾನು ಹೇಳ್ತೇನೆ.
ಗೋಷ್ಠಿಯಲ್ಲಿ ಗ್ರಾಮಸ್ಥರಾದ ವೇಣುಗೋಪಾಲ್, ಪಿ ಕೆ ಮಹೇಶ್ ಮತ್ತು ಪುರುಷೋತ್ತಮ ಉಪಸ್ಥಿತರಿದ್ದರು.